ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿಣಿ ಮಂಜುನಾಥ್ ಅಂತ. ಈ ದಿನದ ಶೀರ್ಷಿಕೆ ಹೂವ ತಳೆದ ಗುಲಾಬಿಯಿಂದ. ಹೂವ ತಳೆದ ಗುಲಾಬಿಯಿಂದ ಮನಕಹುದೇನು, ನೋವೋ ಸಂತಸವೋ ನೋಡ ಮುಳ್ಳು ಬಾಳ್ಗೆ. ಹೂವೆ ದಿವ್ಯ ಕಿರೀಟ ವಧುವೆ ಕಾಲ ಕಟಾಕ್ಷ, ಜೀವನದ ತಿರುಳಷ್ಟೇ ಮಂಕುತಿಮ್ಮ ಮಂಕುತಿಮ್ಮ. ಅಂದರೆ ಇಲ್ಲಿ ಗುಲಾಬಿ ಹೂವಿನ ಗಿಡದ ಎಕ್ಸಾಂಪಲ್ ತೊಗೊಂಡಿದ್ದಾರೆ. ಅದು ಮುಳ್ಳು ಬಾಳದು. ಅದು ಹೂ ಬಿಡೋವಾಗಲೇ ಅದಕ್ಕೆ ಅಮೃತ ಕ್ಷಣ ಅಂತಾರೆ. ಆ ಹೂ ಬಿಡೋದು ಯಾವಾಗ? ಆ ಮುಳ್ಳು ಬಾಳನ್ನು ಅದು ಸಹಿಸ್ಕೊಂಡಾಗ, ಅವಾಗ ಮಾತ್ರ ಸಂತಸ ಗುರಿ ತಲುಪಬೋದು. ಈ ಮುಳ್ಳು ಬಾಳನ್ನು ಸಹಿಸ್ಕೊಂಡಾಗಲೇ ನಮ್ಮ ಜೀವನದ ತಿರುಳು ನಾವು ಕಾಣಬಹುದು. ಇದೇ ಜೀವನದ ಸ್ವಾರಸ್ಯ ಅಂತ ಹೇಳ್ತಾರೆ. ಅಂದರೆ ಇವಾಗ ಏನೋ ಒಂದು ಸಾಧನೆ ಮಾಡ್ಬೇಕಾದ್ರೆ ಅಡೆತಡೆಗಳು ಬರುತ್ತೆ, ಕಷ್ಟ ನೋವುಗಳು ಬರುತ್ತೆ. ಅಂದರೆ ಈ ಮುಳ್ಳು ಬಾಳನ್ನು ಸಹಿಸ್ಕೊಂಡಾಗ ನಾವೊಂದು ಗುರಿ ಮುಟ್ಟಿದಾಗ, ಈ ಗುಲಾಬಿ ಗಿಡದಲ್ಲಿ ಮುಳ್ಳು ಸಹಿಸ್ಕೊಂಡು ಹೂ ಬಿಟ್ಟಾಗ ಎಂಥ ಅಮೃತ ಕ್ಷಣನೋ, ನಮ್ಮ ಜೀವನದಲ್ಲೂ ಆ ಅಮೃತ ಕ್ಷಣ ಬರಬೇಕು ಅಂದರೆ ನಾವು ಮುಳ್ಳು ಬಾಳನ್ನು ಸಹಿಸ್ಕೊಂಡಾಗ ಮಾತ್ರ ಅಂತ ಹೇಳಿದ್ದಾರೆ.